L B W ಅಲ್ಲಿ ತ್ರೀ ಮೀಟರ್ ರೂಲ್ ಅನ್ನೋದೊಂದೈತೆ. ಡಿ ಆರ್ ಎಸ್ ರಿವ್ಯೂ ಮಾಡುವಾಗ ಹಾಕ್ ಐ ಅನ್ನೋ ಬಾಲ್ ಟ್ರ್ಯಾಕಿಂಗ್ ಟೆಕ್ನಾಲಜಿ ಯೂಸ್ ಮಾಡಿ ಬಾಲ್ ಬಂದು ಪ್ಯಾಡ್ ಗೆ ಇಂಪ್ಯಾಕ್ಟ್ ಆಗೋ ಪಾಯಿಂಟ್, ಆಮೇಲೆ ಸ್ಟಂಪ್ ಇರೋ ಪಾಯಿಂಟ್ ಮಧ್ಯದಲ್ಲಿರೋ ಡಿಸ್ಟೆನ್ಸ್ ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಈ ಎರಡು ಪಾಯಿಂಟ್ ನಡುವೆ ತ್ರೀ ಮೀಟರ್ ಇಲ್ಲಾಂದ್ರೆ ಅದಕ್ಕಿಂತ ಜಾಸ್ತಿ ಇದ್ರೆ ಡಿಸಿಷನ್ ನ ಅಂಪೈರ್ ಕೈಗೆ ಕೊಟ್ಬಿಡ್ತಾರೆ. ಅವಾಗ ಸ್ಟಾರ್ಟಿಂಗ್ ಅಲ್ಲಿ not out ಅಂತ ಡಿಕ್ಲೇರ್ ಮಾಡಿದ್ರೆ ಈ ತ್ರೀ ಮೀಟರ್ ರೂಲ್ ಪ್ರಕಾರ ನಿರ್ಧಾರಕ್ಕೆ ಸ್ಟ್ಯಾಂಡ್ ಆಗ್ಬೋದು. ಮೊದಲು ಟೂ ಪಾಯಿಂಟ್ ಫೈವ್ ಮೀಟರ್ ಮಡಗಿದ್ರು, ಅದರಿಂದ ಸುಮಾರು ಪ್ರಾಬ್ಲಮ್ ಬಂತು. ಅದಕ್ಕೆ ಅಂಪೈರ್ಗೆ ಇನ್ನೂ ಕ್ಲಿಯರ್ ಆಗಿ ಮತ್ತೆ ಅಕ್ಯುರೇಟ್ ಆಗಿ ಜಡ್ಜ್ ಮಾಡಬೇಕು ಅಂತ ಮೂರ್ ಮೀಟರ್ ಮಡಗಿದ್ರು. ಅವಾಗ್ಲೂ ತುಂಬಾ ಪ್ರಾಬ್ಲಮ್ ಬಂತು. ರೀಸೆಂಟ್ ಆಗಿ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗ್ ಆಡುವಾಗ ರೋಹಿತ್ ಶರ್ಮಾ ಫಿಫ್ತ್ ಬಾಲ್ ಅಲ್ಲಿ ಲಾಸ್ಟ್ ಶಾಟ್ ಆಡ್ತಾರೆ. ಅವಾಗ ಗ್ರೀಸ್ ಇಂದ ಸ್ವಲ್ಪ ಬಂದು ಟ್ರೈ ಮಾಡಿದ್ರು, ಶಾಟ್ ಸರಿಯಾಗಿ ಆಡ್ಲಿಲ್ಲ, ಲೆಗ್ ಪ್ಯಾಡ್ ಗೆ ಹೋಗಿ ಹೊಡಿತದೆ. ಎಲ್ ಬಿ ಡಬ್ಲ್ಯೂ ಕ್ಲೈಮ್ ಮಾಡಿದಾಗ ಸೈಡ್ ವೇ ಇಮೇಜಸ್ ಅಲ್ಲಿ ರೋಹಿತ್ ಶರ್ಮಾ ಸ್ಟಂಪ್ ಇಟ್ಟು ತುಂಬಾ ದೂರ ಇದ್ರು. ನ್ಯಾಯವಾಗಿ ಪಾಯಿಂಟ್ ಆಫ್ ಇಂಟರ್ಸೆಪ್ಷನ್ ಮೂರ್ ಮೀಟರ್ ಅಲ್ಲಂದ್ರೆ ಅದಕ್ಕೆ ಮೇಲೆ ತೋರಿಸಿರ್ಬೇಕು. ಆದ್ರೆ ಹಾಕ್ I technology error ಬಂದ್ಬಿಡ್ತು. ಅದರಿಂದ ಡಿ ಆರ್ ಸಿಸ್ಟಮ್ ಅಲ್ಲೂ ಪಾಯಿಂಟ್ ಆಫ್ ಇಂಟರ್ಸೆಪ್ಷನ್ ಕೂಡ ಎರರ್ ಬಂದ್ಬಿಡ್ತು. ಅದಕ್ಕೆ ರೋಹಿತ್ ಶರ್ಮಾ ಔಟ್ ಅಂತ ಡಿಕ್ಲೇರ್ ಮಾಡ್ಬಿಡ್ತಾರೆ. ಇದರಿಂದ ಎಂ ಐ ಫ್ಯಾನ್ಸ್ ಗೆಲ್ಲ ತುಂಬಾ ಕೋಪ ಬಂತು. ಸುಮಾರು ಜನ ಈ ಡಿ ಆರ್ ಎಸ್ ಗೆ ಇನ್ನೊಂದು ಡಿ ಆರ್ ಎಸ್ ಬೇಕು ಅಂತ ಸೋಷಿಯಲ್ ಮೀಡಿಯಾಕ್ಕೆ ಹಾಕಕ್ ಸ್ಟಾರ್ಟ್ ಮಾಡಿದ್ರು. ತುಂಬಾ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ಈ ಡಿಸಿಷನ್ ಗೆ ಅಗೈನ್ಸ್ಟ್ ಆಗಿ ಹೇಳಿದ್ರು. ಟೆಕ್ನಾಲಜಿ ಮಾತ್ರ ಯಾಕೆ ನಂಬಾರ್ದು ಅಂತ ದೊಡ್ಡ ಎಕ್ಸಾಂಪಲ್ ಇದು.